ಸರ್, ಇದು ಏನು ಅಂತಂದರೆ ಪ್ರತಿ ವರ್ಷ ನಾನು ಸಂಕ್ರಾಂತಿ ಹಬ್ಬಕ್ಕೆ ಮಾಡ್ತಿದ್ದೆ. ಈ ಸತಿ ನಾನು ಹೊರಗಡೆ ಇದ್ದ ಕಾರಣ ಸಂಕ್ರಾಂತಿ ಹಬ್ಬಕ್ಕೆ ಮಾಡೋಕ್ಕಾಗಿರಲಿಲ್ಲ. ಅದಲ್ಲದೆ ನಮ್ಮ ಒಕ್ಕೂಟ ಹತ್ತು ವರ್ಷಗಳನ್ನು ಪೂರಿ ಹನ್ನೊಂದನೇ ವರ್ಷ ಪೂರೈಸ್ತಾ ಹನ್ನೊಂದು ವರ್ಷ ನಡೀತಾ ಇದೆ ಯಶಸ್ವಿಯಾಗಿ. ಸುಮಾರು ಅರುವತ್ತು, ಇದು ಸೇರಿ ಅರುವತ್ತೊಂದು ಕಾರ್ಯಕ್ರಮಗಳನ್ನ ಮಾಡಿದ್ದೀನಿ ಹತ್ತು ವರ್ಷದಲ್ಲಿ. ಅರುವತ್ತೊಂದು ಕಾರ್ಯಕ್ರಮಗಳು ಮಾಡಿದ್ದೀನಿ. ಪ್ರತಿ ವರ್ಷ ಏನು ಅಂತಂದರೆ ಬಡವರ ಪರವಾಗಿ ಕಾರ್ಯಕ್ರಮ ರೂಪಿಸೋದು. ನಾನು ಯಾವುದೇ ಒಂದು ಕಾರ್ಯಕ್ರಮ ರೂಪಿಸಿದ್ರು ಮೊದಲು ಅದರಿಂದ ನೂರಾರು ಜನಕ್ಕೆ ಸಹಾಯ ಆಗಬೇಕು, ನೂರಾರು ಜನ ಬಡವರಿಗೆ, ಬಡವರ ಮಕ್ಕಳಿಗೆ ಅವರಿಗೆ ಸಹಾಯ ಆಗುವಂಥ ಕಾರ್ಯಕ್ರಮಗಳನ್ನೇ ರೂಪಿಸೋದು. ಯಾಕೆಂದರೆ ಮಕ್ಕಳಿಗೆ ಅವಕಾಶಗಳು ಸಿಗಬೇಕು, ಮಕ್ಕಳಿಗೆ ಪ್ರೋತ್ಸಾಹ ಸಿಗಬೇಕು. ಒಂದು ಹೊಸ ವರ್ಷವನ್ನು ಹೊಸತನದಿಂದ ಆಚರಿಸ್ಬೇಕು ಅನ್ನೋದಕ್ಕೋಸ್ಕರ ಯುಗಾದಿ ಹಬ್ಬದ ದಿವಸ ನಾವು ಸತ್ಯನಾರಾಯಣ ಪೂಜೆಗೆ ಬರುವಂತಹ ಎಲ್ಲರಿಗೂ ಸೀರೆ, ಮಕ್ಕಳಿಗೆ ಬುಕ್ಸು ಮತ್ತು ಏನು ಗಂಡಸರು ಬರುವಂಥವ್ರಿಗೆಲ್ಲರಿಗೂ ಶರ್ಟ್ಸು ಮತ್ತು ಟೀ ಶರ್ಟ್ಸನ್ನು ಪ್ರೊವೈಡ್ ಮಾಡಿದ್ದೀವಿ.
ಇವತ್ತು ಎಷ್ಟು ಜನಕ್ಕೆ ವಿತರಣೆ ಮಾಡಿದ್ದೀರಾ?
ಸರ್, ನಮ್ಮದು ಇನ್ನೂರು ಜನಕ್ಕೆ ನಾವು ವಿತರಣೆ ಮಾಡಿದ್ದೀವಿ ಸರ್. ಸರ್, ಸನ್ಮ ಯೂತ್ ಐಕಾನ್ ಸನ್ಮಾನ್ಯ ತೇಜಸ್ವಿ ಸೂರ್ಯ ಅವರು ನಮ್ಮ ದಕ್ಷಿಣ ಲೋಕಸಭಾ ಸಂಸದರು, ಜನಪ್ರಿಯ ಸಂಸದರು, ಎಲ್ಲದಕ್ಕಿಂತ ಹೆಚ್ಚಾಗಿ ಯೂತ್ ಐಕಾನ್ ಅಂತಲೇ ಖ್ಯಾತಿ ಪಡೆದಿರ್ತಕ್ಕಂತಹ ನಮ್ಮ ತೇಜಸ್ವಿ ಸೂರ್ಯರವರು, ಅದಲ್ಲದೆ ಅವರ ಧರ್ಮಪತ್ನಿ ಸಮೇತ ಈ ಕಾರ್ಯಕ್ರಮಕ್ಕೆ ಬಂದಿದ್ದು ನಿಜಕ್ಕೂ ನಮ್ಮ ಒಕ್ಕೂಟಕ್ಕೆ ಒಂದು ದೊಡ್ಡ ಶಕ್ತಿ ಬಂದಂಗಾಯಿತು. ನಿಜವಾಗ್ಲೂ ಅವರು ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ನಾನು ನಿಮ್ಮ ವಾಹಿನಿಯ ಪರವಾಗಿ ಅವ್ರಿಗೆ ಮತ್ತು ಅವ್ರ ಮನೆಯವ್ರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತೀನಿ ನಮ್ಮ ತಂಡದ ವತಿಯಿಂದ. ಏನು ಹೊಸ ವರ್ಷ ಪ್ರಾರಂಭ ಆಗದೆ ಯುಗಾದಿಯಿಂದ, ಅದು ಸೈಂಟಿಫಿಕ್ಕಾಗಿ ಪ್ರೂವ್ ಆಗಿದೆ. ಏನು ಏನು ಅಂತಂದರೆ ಯುಗಾದಿ ಹಬ್ಬ ಬಂದರೆ ಎಲ್ಲರೂ ಸಮೃದ್ಧಿಯಾಗಿರ್ತಾರೆ ಅನ್ನೋದು ಒಂದು ಸೈಂಟಿಫಿಕ್ ಆಗಿ, ಮತ್ತು ಈ ನೈಸರ್ಗಿಕವಾಗೂ ವಾತಾವರಣನೂ ಈಗ ಮರ ಗಿಡಗಳು ಎಲ್ಲವೂ ಎಲೆ ಉದುರಿರುತ್ತೆ. ಆದರೆ ಈ ಯುಗಾದಿ ಹಬ್ಬದ ಸಂದರ್ಭದಲ್ಲಿ ಎಲ್ಲ ಮರ ಗಿಡಗಳು ಹಸಿರುಮಯವಾಗಿರುತ್ತೆ. ಮತ್ತು ಏನು ನಮ್ಮ ರೈತರು ಎಲ್ಲ ದವಸ ಧಾನ್ಯಗಳೆಲ್ಲವನ್ನು ಮನೆಯಲ್ಲಿ ಶೇಖರಣೆ ಮಾಡಿಟ್ಕೊಂಡು ಸಂತೋಷವಾಗಿರ್ತಾರೆ ಈ ಸಮಯದಲ್ಲಿ. ಅದಲ್ಲದೆ ಹೊಸ ವರ್ಷ ಸಿಹಿ ಕಹಿ ಎರಡನ್ನೂ ಸಮನಾಗಿ ಸ್ವೀಕರಿಸುವಂಥ ಸಮಯ ಇದು ಯುಗಾದಿ ಹಬ್ಬ. ಅಂಥ ಒಂದು ಯುಗಾದಿ ಹಬ್ಬಕ್ಕೆ ಎಲ್ಲರಿಗೂ ಒಂದು ಹೊಸ ಬಟ್ಟೆಯನ್ನು ವಿತರಣೆ ಮಾಡುವ ಮೂಲಕ ಅವರಿಗೂ ಹೊಸತನ ಇರಲಿ ಅನ್ನೋದಕ್ಕೋಸ್ಕರ ಈ ಕಾರ್ಯಕ್ರಮನ ನಮ್ಮ ಒಕ್ಕೂಟದ ವತಿಯಿಂದ ಕಳೆದ ಹತ್ತು ವರ್ಷಗಳಿಂದ ಆಯೋಜನೆ ಮಾಡ್ಕೊಂಡು ಬರ್ತಾಯಿದ್ದೀವಿ. ಈ ವರ್ಷವೂ ಎಲ್ಲರೂ ಬಂದು ಸ್ವೀಕರಿಸಿದ್ದಾರೆ, ಪ್ರಸಾದವನ್ನು ಸ್ವೀಕರಿಸಿದ್ದಾರೆ. ಎಲ್ಲರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳನ್ನ ತಿಳಿಸ್ತೀನಿ. ಏನು ನಾವು ಉದ್ದೇಶ ಏನು ಅಂತಂದರೆ, ಸತ್ಯನಾರಾಯಣ ಪೂಜೆಗೆ ಬಂದವರು ಯಾರೂ ಬರೀ ಕೈಲಿ ಹೋಗಬಾರ್ದು, ಅವ್ರನ್ನ ಬರೀ ಕೈಲಿ ಕಳಿಸ್ಬಾರ್ದು. ಪೂಜೆಯಲ್ಲಿ ಭಾಗವಹಿಸಿ ಪ್ರಸಾದವನ್ನು ತಗೊಂಡು ಹಾಗೆ ಅವ್ರು ನಾವು ನಮ್ಮ ಅದು ಒಂದು ಚಿಕ್ಕ ಒಂದು ಸೀರೆ ಕೊಡೋ ಮೂಲಕ ಅವ್ರಿಗೆ ಪ್ರೀತಿಯಿಂದ ಕಳಿಸ್ಕೊಡೋಣ ಅನ್ನೋ ಒಂದು ಆಯೋಜನೆ ಮಾಡಿದ್ವಿ. ಆ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಈ ಕಾರ್ಯಕ್ರಮ ಯಶಸ್ವಿಯಾಗೋದಕ್ಕೆ ಕಾರಣಕರ್ತರಾದ ಎಲ್ಲರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳು sir.
Sir G S Uday Kumar very best friend. ಮೊದಲನೇದಾಗಿ ಸುಮಾರು ನಾನು ಕ ನನ್ನ ಅವರ ಬಾಂಧವ್ಯ ಅಂದರೆ ಇಪ್ಪತ್ತು ವರ್ಷದಿಂದ ಇದೆ. ಇಪ್ಪತ್ತು ವರ್ಷದಿಂದನೂ ಅವರು ಒಂದು ಪಬ್ಲಿಕ್ ಸರ್ವೆಂಟನ್ನು ಮಾಡ್ಕೊಂಡು ಬರ್ತಿದ್ದಾರೆ. ಸಬ್ ಸ ಪಬ್ಲಿಕ್ ಸರ್ವೆಂಟ್ ಅಂದರೆ ಯಾವ ರೀತಿ ಅಂತ ಹೇಳಿದ್ರೆ, ಅವರು ಅವರ ಒಂದು ಬರ್ತ್ಡೇ ಆಗಿರ್ಬೋದು, ಅಥವಾ ಅವರ ಮದುವೆ ಆಚರಣೆ ದಿವಸ ಆಗಿರ್ಬೋದು, ಹೀಗೆ ಒಂದು ಆಯುಧ ಪೂಜೆ ಆಗಿರ್ಬೋದು, ಅಥವಾ ಈ ಥರ ಒಂದು ಸತ್ಯನಾರಾಯಣ ಪೂಜೆ ಆಗಿರ್ಬೋದು, ಈ ಒಂದು ನೆಪ ಅಷ್ಟೇ. ಆ ಪೂಜೆಗಳು ಜನಸೇವೆಗೆ ನೆಪ ಅಷ್ಟೇ ಉದಯ್ ಕುಮಾರ್ ಮಾಡ್ತಾ ಇರುವಂಥದ್ದು. ಅವರು ಒಂದಷ್ಟು ಪುಸ್ತಕಗಳನ್ನು ಹಂಚೋದಾಗಿರ್ಬೋದು, ಮಕ್ಕಳುಗಳಿಗೆ, ಬಡ ಮಕ್ಕಳುಗಳಿಗೆ ಬಟ್ಟೆಗಳನ್ನು ಹಂಚಾಗಿರ್ಬೋದು, ಹಾಗೆ ಸ್ವಲ್ಪ ಸೇವೆ ಮಾಡಬೇಕು ಅನ್ನೋದು ಅವರ ರಕ್ತದಲ್ಲಿ ಬಂದಿದೆಯಾ ಅಥವಾ ಅವ್ರ ಮನಸ್ಸಿನೊಳಗಡೆ ಇಟ್ಕೊಂಡಿದೆಯಾ ಗೊತ್ತಿಲ್ಲ. ಸುಮಾರು ಇಪ್ಪತ್ತು ವರ್ಷದಿಂದ ನಾನು ನೋಡ್ತಾ ಇದ್ದೀನಿ. ಇಪ್ಪತ್ತು ವರ್ಷದಿಂದನೂ ಕೂಡ ಅವರು ಈ ಒಂದು ಸೇವೆಯನ್ನು ಮಾಡ್ಕೊಂಡು ಬರ್ತಿದ್ದಾರೆ. ಇದಿಷ್ಟೇ ಅಲ್ಲ, ಕೆಲವು ಗಣ್ಯ ವ್ಯಕ್ತಿಗಳು ಸಂದರ್ಭಿಕವಾಗಿ ಅವ್ರನ್ನ ಯೂಸ್ ಕೂಡ ಮಾಡ್ಕೊಳ್ತಿದ್ದಾರೆ. ಚುನಾವಣೆ ಸಂದರ್ಭದಲ್ಲೂ ಕೂಡ ಒಂದಷ್ಟು ಸಪೋರ್ಟನ್ನು ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ ಸೀರಿಯಸ್ಲಿ ಹೇಳಬೇಕು ಅಂದರೆ ಮಾಡ್ಕೊಂಡಿರ್ತೀವಿ ಮಾಡ್ಕೊಂಡು ಹೋಗ್ತಿದ್ದಾರೆ. ಜೊತೆಗೆ ಇವ್ರು ಕಂಡ್ರೆ ಎಷ್ಟೋ ಜನಕ್ಕೆ ಆಲ್ಮೋಸ್ಟ್ ಆಲ್ ಒಂದು ಅಭಿಮಾನ, ಪ್ರೀತಿ ಅನ್ನೋದು ವೈಯಕ್ತಿಕವಾಗಿದೆ ಅವ್ರಿಗೆ. ಇವತ್ತಿನ ಕಾಲದಲ್ಲಿ ಕಾಲಘಟ್ಟದಲ್ಲಿ ಸಾಮಾನ್ಯ ಹೇಳಬೇಕು ಅಂದರೆ ಹಣ ಕೊಟ್ಟು ವೆಹಿಕಲ್ ಕಳಿಸಿ ಜನ ತರಿಸ್ಕೋತಾರೆ. ಬಟ್ ಇವ್ರು ಕೊಟ್ಟಂಥ ಒಂದು ಮಾತಿನ ಎಫೆಕ್ಟ್ಗೆ ಜನ ಬಂದು ನಿಂತಿರ್ತಾರೆ. ಉದಾಹರಣೆ, ನೀವು ಮೀಡಿಯಾದವ್ರು ನೀವೇ ನೋಡಿದ್ರಿ, ಪೊಲೀಸ್ನವ್ರು ಬಂದು ಅವಾಯ್ಡೋ ಮಟ್ಟಕ್ಕೆ ಅವಾಯ್ಡ್ ಮಾಡೋ ಮಟ್ಟಕ್ಕೂ ಕೂಡ ಬಂತು ಇವಾಗ ಈ ರೀತಿ. ಆಮೇಲೆ ಹಸಿದವ್ರಿಗೆ ಅನ್ನ ಹಾಕುವಂಥದ್ದು, ದಣದವ್ರಿಗೆ ನೀರು ಕೊಡುವಂಥದ್ದು ಇದೆಯಲ್ಲ, ಇದು ಮಾಂತ ಪುಣ್ಯದ ಕೆಲಸ. ಅಧಿಕಾರ ಇರುವಂಥ ರಾಜಕಾರಣನೇ ಮಾಡೋಕ್ಕಾಗದೇ ಇರುವಂಥ ಕೆಲಸನ ಚಿಕ್ಕದಾಗಿದ್ದರು ಚೊಕ್ಕವಾಗಿದ್ರು ಅದನ್ನು ಎಲಿಜಿಬಿಲಿಟಿ ಆಗಿ ವೈಯಕ್ತಿಕವಾಗಿ ಯಾರ್ದೂ ಕೂಡ ಹಂಗಿಲ್ದೇ ಮಾಡ್ಕೊಂಡು ಹೋಗ್ತಾರೆ. ನನ್ನ ಸ್ನೇಹಿತ ಉದಯ್ ಕುಮಾರ್ ಅಂತ ಹೇಳಿದ್ರೆ ಭಾರಿ ಹೆಮ್ಮೆ ಪಡುವಂಥ ವಿಚಾರ. ದೇವರು ಅವ್ರಿಗೆ ಇದೇ ರೀತಿನ ಸದಾ ಕಾಲ ಕೊಡಲಿ, ಅವ್ರ ವಂಶಾಭಿವೃದ್ಧಿಗೂ ಕೂಡ ಇದೇ ರೀತಿ ಕೊಡಲಿ, ಅವರು ನಾಲ್ಕು ಜನಕ್ಕೆ ಸಹಾಯ ಮಾಡಿಕೊಂಡೇ ಬರಲಿ ಅನ್ನೋದು ನಮ್ಮ ಒಂದು ಇಚ್ಛೆ. ಅದರ ತಕ್ಕಂತೆ ಅವರು ಯಾವ್ದಾದ್ರು ಒಂದು ಏರಿಯಾದಲ್ಲಿ ಬೆಳೆದು ಬಂದರೆ ಅದಕ್ಕಿಂತ ಪುಣ್ಯಶಾಲಿ ನಾನು ಇನ್ನೇನು ಕೇಳ್ಕೊಳ್ಳಲ್ಲ ಅವ್ರ ಹತ್ರ. ಆತ್ಮಪೂರ್ವಕವಾಗಿ ಹೇಳ್ತಾ ಇರುವಂಥ ಮಾತಿದು. Thank you, thank you very much sir.
sir, ತಮ್ಮ ಹೆಸರು ಸರ್, ತಮ್ಮ ಹೆಸರು ಹೇಳಿ
ನಟರಾಜ್ ಅಂತ ಹೇಳ್ಬಿಟ್ಟು, electrical contractor, B M T C.
Sir, ನನ್ನ ಹೆಸರು ಹರ್ಷ ಅಂತ ಸರ್. ಇಂಥವ್ರು ಸಿಗೋದು ತುಂಬಾ ಅಪರೂಪ ಅಂತ ಅನ್ ಅಂತ ಹೇಳ್ಬೋದು. ನನಗೆ ಇದರಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿಕ್ಕೆ ಒಂದು ಒಳ್ಳೆಯ ಅವಕಾಶ ಸಿಕ್ಕಿದೆ, ಅವಕಾಶ ಮಾಡಿಕೊಟ್ಟಿದ್ದಾರೆ. ಇನ್ನು ಮುಂದೆಗೂ ನಾವು ಇದರಲ್ಲಿ ಇರಬೇಕು ಅಂತ ನಾವು ತುಂಬ ಬಯಸ್ತೀವಿ. ಆಮೇಲೆ ಅವರು ಈ ಥರ ಬಡ ಜನಕ್ಕೆ ಮತ್ತು ಎಲ್ಲ ಜನಗಳಿಗೆ ತುಂಬಾ ಹೆಲ್ಪ್ ಮಾಡ್ತಾಯಿದ್ದಾರೆ. ಇವತ್ತು ಒಂದು ಸತ್ಯನಾರಾಯಣ ಪೂಜೆ ವ್ರತ ಮಾಡಿ ಎಲ್ಲರಿಗೂ ಒಂದು ಹೊಸ ವರ್ಷದ ಇದರಿಂದ ಒಂದು ಒಳ್ಳೆಯ ಕಾರ್ಯಕ್ರಮ ಶುರು ಶುರು ಮಾಡಿದ್ದಾರೆ. ಈ ವರ್ಷ ಅವ್ರಿಗೆ ದೇವರೆಲ್ಲ ಆಯುಷ್ ಆರೋಗ್ಯ ಎಲ್ಲ ಕೊಟ್ಟು ಅವ್ರನ್ನ ಚೆನ್ನಾಗಿ ಕಾಪಾಡಲಿ ಅಂತ ನಾನು ಬಯಸ್ತೀನಿ ಸರ್.
ಕಾರ್ಯಕ್ರಮ ಬಹಳ ಸಾರ್ಥಕವಾದ ಕಾರ್ಯಕ್ರಮ. ಹೀಗೆ ಪ್ರತಿ ವರ್ಷವೂ ನಮ್ಮ ಉದಯ್ ಕುಮಾರ್ ಅವರು ಈ ಥರದ್ದು ಕಾರ್ಯಕ್ರಮಗಳನ್ನ ಮಾಡ್ತಾನೆ ಇರ್ತಾರೆ. ತುಂಬ ಸಂತೋಷ ಅನಿಸುತ್ತೆ. ಯಾಕೆಂದರೆ ಅವರು ಇಷ್ಟೊಂದು ಕಾಳಜಿ ವಹಿಸಿ ಎಲ್ಲ ಮಕ್ಕಳಿಗೆ ಮತ್ತು ಎಲ್ಲ ಹೆಂಗೆ ಹೆಣ್ಣು ಮಕ್ಕಳಿಗೆ ಈ ವಸ್ತ್ರಗಳು, ಈ ನೋಟ್ಬುಕ್ಗಳು ಇಂಥದನ್ನೆಲ್ಲ ಕೊಟ್ಟು ಅವ್ರಿಗೆ ಸ್ವಲ್ಪ ಒಂದು ಒಂದು ಎಳೆಯಷ್ಟು ಅವರು ಇದನ್ನು ಸಮಾಜಕ್ಕೆ ಸಂದೇಶವನ್ನು ಕೊಡ್ತಾ ಇದ್ದಾರೆ. ಇದೇ ರೀತಿ ನಮ್ಮ ಎಲ್ಲ ಯುವಕ ಬಂಧುಗಳು ಈ ಥರದ ಕಾರ್ಯಕ್ರಮಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ನಮ್ಮ ದೇಶಕ್ಕೆ ಒಳ್ಳೆಯ ಒಂದು ಸಮಾಜ ಆಗೋದಕ್ಕೆ ಸಹಕಾರಿಯಾಗುತ್ತೆ. ಅಂದರೆ ಎಷ್ಟೇ ಪುಟ್ಟ ಸಮಾರಂಭ ಆದ್ರೂ ಇದು ಪುಟ್ಟದಾಗಿ ಶುರುವಾಗಿ ತುಂಬ ಒಂದು ಎತ್ತರಕ್ಕೆ ಇದು ಬೆಳೆಯುತ್ತೆ. ಸೊ ಈಗ ನಮ್ಮ ಉದಯ್ ಕುಮಾರ್ ಅವ್ರಿಗೆ ಇದೇ ಥರ ದೇವರು ಆಯುರ ಆರೋಗ್ಯ ಐಶ್ವರ್ಯಗಳನ್ನು ಕೊಟ್ಟು ಕಾಪಾಡಲಿ. ಇನ್ನೂ ಇಂಥ ಅನೇಕ ಕಾರ್ಯಕ್ರಮಗಳನ್ನ ಅವರು ಸೃಜಿಸಿ ತಮ್ಮ ಒಂದು ಕಾರ್ಯಕ್ರಮ, ಈ ಒಂದು ಕಾರ್ಯಕ್ರಮಕ್ಕೆ ನಾನು ಶುಭಾಶಯಗಳನ್ನ ಹೇಳ್ತೀನಿ. ಯುಗಾದಿ ಪ್ರಯುಕ್ತ ಈ ಕಾರ್ಯಕ್ರಮನ ಆಯೋಜಿಸಿಕೊಂಡು ಮಾಡ್ತಾ ಇರೋದು ಒಂದು ಸಂತೋಷ ಸಮಯ. ಯಾಕೆಂದರೆ ಯುಗಾದಿ ಅಂದರೆ ಎಲ್ಲ ಒಂದು ಜನಗಳು ಸಂಪರ್ಕ ಮತ್ತು ಪರಸ್ಪರ ಸಹಕಾಯ ಸಹಕಾರ ಇಂಥದನ್ನು ಮಾಡಿಕೊಂಡು ಇನ್ನೂ ಹೆಚ್ಚಿನ ಶಕ್ತಿ ಅವ್ರಿಗೆ ದೇವರು ಕೊಡಲಿ. ಯಾಕೆಂದರೆ ವಿಶಾಲ ಮನಸ್ಸು ಇದ್ದವರು ಮಾತ್ರ ಇಂಥ ಕಾರ್ಯಕ್ರಮಗಳನ್ನ ಮಾಡೋದಕ್ಕೆ ಸಾಧ್ಯ ಆಗುತ್ತೆ, ಎಲ್ರಿಗೂ ಆಗಲ್ಲ. ಅದರಿಂದ ಮತ್ತೊಮ್ಮೆ ನಾನು ನನ್ನ ಹೃತ್ಪೂರ್ವಕ ಒಂದು ವಂದನೆಗಳನ್ನ ಅವ್ರಿಗೆ ತಿಳಿಸಿ, ತಮ್ಮೆಲ್ರಿಗೂ ತಾವೆಲ್ಲ ಬಂದು ಇಲ್ಲಿ ಕಾರ್ಯಕ್ರಮವನ್ನು ನಡೆಸ್ಕೊಟ್ಟಿದ್ದಕ್ಕೆ ತಮಗೆಲ್ರಿಗೂ ನಾನು ಕೃತಜ್ಞತೆಗಳನ್ನ ಸಲ್ಲಿಸಿ ನಾನು ಎರಡು ಮಾತು ಮುಗಿಸ್ತೀನಿ.
ಹೆಸರು ಹೇಳಿ ಸರ್.
ಎಮ್ ಎಸ್ ಸತ್ಯನಾರಾಯಣ ರಾವ್.
ನನ್ನ ಆತ್ಮೀಯ ಸ್ನೇಹಿತರಾದಂಥ, ಆಯಿತಾ, ನನ್ನ ಆತ್ಮೀಯ ಸ್ನೇಹಿತರಾದಂಥ ಜಿ ಉದಯ್ ಕುಮಾರ್ ಅವರು ಸಮಾಜಮುಖಿ ಕಾರ್ಯಕ್ರಮವನ್ನು ಭಾಳ ಅದ್ಭುತವಾಗಿ ಹಿಂದೆಯೂ ಕೂಡ ನಡೆಸ್ಕೊಂಡ್ಬಂದಿದ್ದಾರೆ.
ಹಾಂ, ಹೇಳಿ ಹೇಳಿ.
ಆದರೆ ಇವತ್ತು ಸ್ವಲ್ಪ ಜನಗಳು ಸಂದಣಿ ಜಾಸ್ತಿಯಿಂದ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದೆ. ಮುಂದಿನ ಕಾರ್ಯಕ್ರಮದಲ್ಲಿ ಎಲ್ಲರೂ ನಾವೆಲ್ಲರೂ ಸಹಕರಿಸಿ ಅವರಿಗೆ ಒಂದು ಒಳ್ಳೆಯ ಹೆಸರನ್ನು ತರಬೇಕಂತ ಹೇಳ್ಬಿಟ್ಟು ನಮ್ಮ ಅಭಿಪ್ರಾಯ. ಅವರು ಹತ್ತಾರು ಕಾರ್ಯಕ್ರಮವನ್ನು ಮಾಡಿ ಕೆಲವು ಮಾಧ್ಯಮದಲ್ಲೂ ಕೂಡ ಪ್ರಸಾರ ಆಗಿ ನಾವು ಕೂಡ ನಮಗೆ ಸ್ನೇಹಿತರಾಗಿ ಇವತ್ತು ನಾವು ಸಹ ಅವರ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಭಾಗವಹಿಸಿದ್ದೇವೆ. ಒಳ್ಳೆಯ ಕಾರ್ಯಕ್ರಮ. ಇವತ್ತು ಸತ್ಯನಾರಾಯಣ ಪೂಜೆಯನ್ನು ಸಹ ನೆರವೇರಿಸಿ ಅದಕ್ಕೆ ಪಾತ್ರರಾಗಿದ್ದಾರೆ. ನಮ್ಮನ್ನು ಕೂಡ ಅವ್ರ ಮುಖಾಂತರ ಒಂದು ಪಾತ್ರ ಮಾಡಿದ್ದಾರೆ. ಈ ಆಂಜನೇಯ ದೇವರು ದೇವಸ್ಥಾನ ಮಾಡಿರೋಂಥ ಕಾರ್ಯಕ್ರಮ ಅವರಿಗೆ ಭಗವಂತ ಅವರ ಕುಟುಂಬಕ್ಕೂ ಅವರ ಮಗ ಸಾತ್ವಿಗೂ ಸಹ ಒಳ್ಳೆಯ ಆಶೀರ್ವಾದ ಒಳ್ಳೆಯದಾಗಲಿ ಅಂತೇಳಿ ಆ ದೇವರಲ್ಲಿ ಪ್ರಾರ್ಥಿಸ್ತೀನಿ.
ತಮ್ಮ ಹೆಸರು ಹೇಳಿ ಸರ್.
ಮಾರುತಿ ಅಂತೇಳಿ, ಮಾರುತಿ ರಾಜರಾಜೇಶ್ವರಿ ನಗರ.
ಓಕೆ.